ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ತಾಲೂಕಿನ ಮುದಗಲ್ ಗ್ರಾಮದ ನಿವಾಸಿಗಳಾದ ಪರಿಶಿಷ್ಟ ಜಾತಿ ಅಲೆಮಾರಿ ದಕ್ಕಲಿಗ ಸಮಾಜದವರಿಗೆ ಉಚಿತ ನಿವೇಶನ ಮತ್ತು ಉಚಿತ ವಸತಿ ಸೌಕರ್ಯ ಒದಗಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಿಗೆ ಬರೆದ ಮನವಿಯನ್ನು ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾ ಜಿಲ್ಲಾ ಘಟಕ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿತು. ಪರಿಶಿಷ್ಟ ಜಾತಿ ಅಲೆಮಾರಿ, ಅರೆ ಅಲೆಮಾರಿ, ಸೂಕ್ಷ್ಮ ಅತಿಸೂಕ್ಷ್ಮ ಸಮುದಾಯಗಳಲ್ಲಿ ಬರುವ ದಕ್ಕಲಿಗ, ದಕ್ಕಲ, ದೊಕ್ಕಲವಾರ್ ಕರೆಯಲ್ಪಡುವ ಸಮುದಾಯದವರು ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮುದಗಲ್ ಗ್ರಾಮದಲ್ಲಿ ಕೇವಲ 60 ಕುಟುಂಬಗಳಿದ್ದು, ಗುಡಿಸಲು, ಗುಡಾರ, ಟೆಂಟ್ಗಳಲ್ಲಿ ವಾಸ ಮಾಡುತ್ತಿದ್ದು, ವಾಸ ಮಾಡುತ್ತಿರುವ ಸ್ಥಳದ ಯಜಮಾನ ಮಾಲೀಕ ಬಿಟ್ಟು ಹೋಗಲು ಹೇಳಿದಾಗ ಈ ಸ್ಥಳ ಬಿಟ್ಟು ಮತ್ತೊಂದು ಸ್ಥಳ ಅಥವಾ ಮತ್ತೊಬ್ಬ ಮಾಲೀಕನ ಜಾಗ ಜಮೀನಿನಲ್ಲಿ ವಾಸ ಮಾಡುವುದು ಅಲೆಮಾರಿಗಳ ಪಾಡಾಗಿದೆ. ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿದ್ದು ಭಿಕ್ಷಾಟನೆ, ವಲಸೆ ಕಾರ್ಮಿಕರು, ಚರ್ಮಗಾರಿಕೆ, ಚಿಂದಿ ಆಯುವುದು ಮತ್ತು ಮಾದಿಗ ಸಮುದಾಯದ ಮಕ್ಕಳು ಎಂದು ಕರೆಯಲ್ಪಡುವ ಇವರು ಮಾದಿಗರ ಮನೆ ಓಣಿಗಳಲ್ಲಿ ಭಿಕ್ಷಾಟನೆ ಮಾಡುವವರಾಗಿದ್ದಾರೆ. ತುತ್ತಿನ ಚೀಲ ತುಂಬಿಸಿಕೊಳ್ಳಲು ಊರಿಂದ ಊರಿಗೆ 4 ತಿಂಗಳು ಒಂದು ಪ್ರದೇಶದಲ್ಲಿ, ಇನ್ನೊಂದು 4 ತಿಂಗಳು ಮತ್ತೊಂದು ಊರಿನಲ್ಲಿ, ಊರಿನ ಆಚೆ ಇರುವ ಸ್ಮಶಾನ ಜಾಗ, ತಿಪ್ಪೆಗಳು ಇರುವ ಕಡೆ, ಹೀನಾಯವಾಗಿರುವ ಜಾಗಗಳಲ್ಲಿ ಟೆಂಟು ಗುಡಾರ ಹಾಕಿಕೊಂಡು ಸ್ವತಂತ್ರ ಭಾರತದಲ್ಲಿ ಪರದೇಶಿಗಳಂತೆ ನಿಕೃಷ್ಟ ಬದುಕು ಸಾಗಿಸುತ್ತಿದ್ದಾರೆ. ಈ ಶೋಷಿತ ತಬ್ಬಲಿ ಅಸ್ಪೃಶ್ಯ ಅಲೆಮಾರಿ ದಕ್ಕಲಿಗ ಸಮುದಾಯ ನಿವೇಶನ ರಹಿತ ಬಡ ಕುಟುಂಬಗಳಿಗೆ ಮುದಗಲ್ ಗ್ರಾಮದ ವ್ಯಾಪ್ತಿಯ ಗಾಯರಾಣ ಸರ್ಕಾರಿ ಪರಂಫೋಕ್ ಇತರೆ ಸರ್ಕಾರಿ ಜಮೀನಿನಲ್ಲಿ 2 ಎಕರೆ ಜಮೀನನ್ನು ಮೀಸಲಿಟ್ಟು ಉಚಿತ ನಿವೇಶನ ಹಕ್ಕುಪತ್ರ ಮತ್ತು ಉಚಿತ ವಸತಿ ಸೌಕರ್ಯ ಒದಗಿಸಿ ಶಾಶ್ವತ ನೆಲೆ ವಿಳಾಸ ಕಲ್ಪಿಸುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಹಾಗೂ ನಮಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯದಲ್ಲಿ ಬರ್ತಕ್ಕಂಥ ಈ ಸಮುದಾಯ ದಕ್ಕಲಿಗ, ದಕ್ಕಲ್ಲ, ದೊಕ್ಕಲವರ್ ಅಂತ ಕರೆಯಲ್ಪಡುವ ಅಲೆಮಾರಿ ಸಮುದಾಯ ಸರ್. ಇದು 60 ಕುಟುಂಬಗಳು, ಸುಮಾರು 60 ಕುಟುಂಬಗಳು ಮುದಗಲಲ್ಲಿ ವಾಸ ಮಾಡ್ತೀವಿ. ಇವತ್ತಿನವರೆಗೆ ಅವರಿಗೆ ಸ್ವಂತ ನೆಲೆ ಇಲ್ಲ, ಒಂದು ಸೂರು ಇಲ್ಲ. ಬೇರೆ ಬೇರೆ ಮಾಲೀಕರ ಜಾಗದಲ್ಲಿ ಟೆಂಟ್ಗಳು, ಗುಡಾರಗಳು ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಮಾಲೀಕರು ಬಿಡಿಸಿದ್ರೆ ಮತ್ತೆ ಬಿಟ್ಟು ಇನ್ನೊಂದು ಕಡೆ ಹೋಗ್ಬೇಕು. ಈ ಥರ ವಲಸೆ ಒಂದು ಸಂಪ್ರದಾಯ ಇದೆ ಸರ್ ಅವರಲ್ಲಿ. ಅಂದರೆ ಈ ಒಂದು ಇವರು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿ ಆಗಿದ್ದು ಭಿಕ್ಷಾಟನೆ, ವಲಸೆ ಕಾರ್ಮಿಕರ ಚರ್ಮಗಾರಿಕೆ ಚಿಂದಾಯಿಸುವುದು ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ಇದು ಮಾದಿಗ ಸಮುದಾಯದ ಮಕ್ಕಳೆಂದು ಕರೆಯಲ್ಪಡುವ ಇವರು ಮಾದಿಗರ ಮನೆ ಓಣಿಗಳಲ್ಲಿ ಭಿಕ್ಷಾಟನೆ ಮಾಡುವವರಾಗಿದ್ದಾರೆ. ಇಂಥ ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರಾಗಿರುವ ಈ ದಕ್ಕಲ ಸಮುದಾಯಕ್ಕೆ ಸೂರು ಕಲ್ಪಿಸ್ಕೊಡ್ಬೇಕಂದ್ರೆ ಸರ್ಕಾರಿ ಜಮೀನಿನಲ್ಲಿ 1-2 ಎಕರೆ ಮೀಸಲಿಟ್ಟು ಇವರಿಗೆ ವಸತಿ ಮತ್ತು ನಿವೇಶನ ಮತ್ತು ವಸತಿಯನ್ನು ಕಲ್ಪಿಸ್ಕೊಡ್ಬೇಕಂತೇಳಿ ಮಾನ್ಯರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ರಂಗಮುನಿದಾಸ್, ಗೌರವಾಧ್ಯಕ್ಷ ಭೀಮರಾಯ್, ಸಹ ಕಾರ್ಯದರ್ಶಿ ವಿನೋದ್ ರಾಜ್ ಸೇರಿದಂತೆ ಇತರರಿದ್ದರು.